ಎಲ್ಲರಿಗೂ ನಮಸ್ಕಾರ. ಡ್ರೀಮ್ ಡೀಲ್ ಸೀಸನ್ 2 ಡಿಯ ಸೆಪ್ಟೆಂಬರ್ ಮಂತ್ ನ ಬಂಪರ್ ಡ್ರಾ ಆಗಿತ್ತು, 7 ಲಕ್ಷ ಬೆಲೆ ಬಾಳುವಂತ ಟಾಟಾ ಪಂಚ್. ಸೊ ಆ ಒಂದು ಡ್ರಾ ಅಲ್ಲಿ ನಮ್ಮ ಶಿವಮೂರ್ತಿ ಅವರು ವಿನ್ ಆಗಿದ್ದಾರೆ, ತುಮಕೂರು ಭಾಗದ ಗುಬ್ಬಿ ಅನ್ನೋ ಒಂದು ಚಿಕ್ಕ ಊರಿನವರು. ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಸರ್, ನಾವು ಡ್ರೀಮ್ ಡೀಲ್ ಕಂಪ್ನಿಯಿಂದ ನಮಗೆ ಒಂದು ಚೀಟಿ ಇದೆ ಅಂತ ನಮ್ಮ ಯಲ್ಪಾಗಿ ಗೋಪಿಯವರು ಮತ್ತೆ ಶಿವಸಂದ್ರ, ನಮ್ಮ ಗುಬ್ಬಿ ತಾಲೂಕು ತುಮಕೂರು ಡಿಸ್ಟಿಕ್ ಶಿವಸಂದ್ರ ಕೆಂಪರಾಜ್ ಅಂತ ಹೇಳಿ ನಮಗೆ ಸ್ನೇಹಿತರು ಅವರು. ನಾನು ಎಲ್ಲೋ ಯಾವುದೋ ಕೆಲಸದ ಮೇಲೆ ಇದ್ದೆ. ಸುಮಾರು ಒಂದು 50 ಸತಿ ಕಾಲ್ ಮಾಡಿ ಬಾರಪ್ಪ ಬಾ ಅಣ್ಣಯ್ಯ ಬಾ ಬಾ ಅಂತ ಹೇಳಿ ಕರೆದ್ಬಿಟ್ಟು ನನಗೆ ಹಾಕ್ಸಿ ಚೀಟಿಯನ್ನು ತುಂಬಾ ಇದು ಕಾರನ್ನ ತುಂಬಾಗಿ ನಮ್ಗೆ ಖುಷಿ ಕೊಟ್ಟಿದ್ದಾರೆ. ನಾನು ಪೇ ಮಾಡಿದ್ದು 1,000.
1,000.
1,000ಕ್ಕೆ ನಮ್ಗೆ ಈಗ 7,39,000 ಹೊಡೆದಿದೆ. ತುಂಬಾ ಖುಷಿ ಆಗ್ತಿದೆ. ದಯವಿಟ್ಟು ನಾನು ಅದನ್ನ ನನ್ಗೆ ಈ ತರ ಹೊಡಿತೈತೆ ಅನ್ನೋದು ಗೊತ್ತಿರಲಿಲ್ಲ. ಈಗ ಅದು ಇದು ನಮ್ಗೆ ಇದು ಡ್ರೀಮ್ ಡೀಲು ನಾನು ಕಟ್ಟಿ ಒಂದ್ ತಿಂಗಳಾಯ್ತು. ನನ್ಗೇನೋ ಯಾಕೋ ಕಟ್ಟಿದ್ದೀನಿ ಅಂತ ಕಾರ್ಡ್ ತಗೊಂಡು ಎಲ್ಲ ಆಗಿದೆ.
ಸರ್, ಯಾವ ತರ ಅನ್ಕೊಂಡಿದ್ರಾ 1,000 ರೂಪಾಯಿ ಕಟ್ಟಿ 7 ಲಕ್ಷ ಬೆಲೆ ಬಾಳುವಂತ ಕಾರ್ ಬರುತ್ತೆ ಅಂತ ಅನ್ಕೊಂಡಿದ್ರಾ?
ನನಗೆ ಈಗ ನನ್ನ ವಯಸ್ಸಲ್ಲಿ ದಯವಿಟ್ಟು ನಾನು ಎಲ್ಲೆಲ್ಲೋ ನೋಡಿದ್ದು 1,000ಕ್ಕೆ 7 ಲಕ್ಷ ಬರುತ್ತೆ ಅಂತ ನಾನು ತಿಳ್ಕೊಂಡಿಲ್ಲ. ನನಗೀಗ ನನ್ನ 30-40 ವರ್ಷದಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಸುರಿ ನಾನು ಆಲ್ರೌಂಡಿಂಗ್ ಸರೌಂಡಿಂಗ್ ತುಂಬಾ ಓಡಾಡಿದ್ದೀನಿ, ಯಾರಿಗೂ ಸಿಕ್ಕಿಲ್ಲ, ನಾನಂತೂ ಯಾವ್ದು ಕೇಳಿಲ್ಲ.
ನಿಮ್ಮ ರಿಲೇಟಿವ್ಸ್, ನಿಮ್ಮ ಫ್ರೆಂಡ್ಸ್ ಎಲ್ಲ ಏನ್ ಹೇಳ್ತಾ ಇದ್ದಾರೆ ಸರ್?
ಎಲ್ಲ ಖುಷಿ, ಇದು ನಿಮ್ಗೆ ಏನು ಇನ್ನು ಬರ್ತೈತಾ ಬರ್ತೈತಾ ಅಂತ ಇನ್ನು ಎಲ್ಲ ಖುಷಿ ಪಡ್ತಾ ಇದೆ. ಇವತ್ತು 7 ಲಕ್ಷ 1,000ಕ್ಕೆ 7 ಲಕ್ಷ ರೂಪಾಯಿ ಹೆಂಗ್ ಬಂತು ಅಂತ ಇನ್ನು ಮನವರಿಕೆ ಆಯ್ತು. ಈ ಕಾರ್ ಹೋದಂತೂ ನಾನು ಹೇಳಿ ಹೇಳಿ ಜವಾಬಂತೂ ತುಂಬಾ ಹೇಳೋದಕ್ಕೆ.
ಎಷ್ಟೊಂದು ಜನ ಇವತ್ತು ವಿಡಿಯೋ ನೋಡ್ತಾ ಇದ್ದಾರೆ ಸರ್, ಅವರೆಲ್ಲ ಇನ್ನ ಯೋಚನೆ ಮಾಡ್ತಾ ಇರ್ತಾರೆ ಮಾಡ್ಬೇಕೋ ಬೇಡವಾ ಅಂತ. ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಖಂಡಿತ ಇದು ಯಾವುದೇ ಕಾರಣಕ್ಕೂ ಯಾರು ಡೌಟ್ ಪಡಬೇಡಿ, ತುಂಬಾ ಯಾವ್ದು ಡೌಟ್ ಪಡಬೇಡಿ. ದಯವಿಟ್ಟು 100ಕ್ಕೆ 101% ಖಂಡಿತಗ್ಲೂ ನೀವು ಡ್ರೀಮ್ ಡೀಲ್ ನಲ್ಲಿ ಸೇರ್ದಾರಾಗಿ ಪ್ಲಾನ್ ಅನ್ನು ಹಾಕಿ. ಖಂಡಿತಗ್ಲೂ ನನಗಂತೂ 100ಕ್ಕೆ 100 101% ಸತ್ಯ ಆಗಿದೆ.
ಎಸ್, ಇವತ್ತು ನಮ್ಮ ಹ್ಯಾಪಿ ಕಸ್ಟಮರ್ ನೋಡ್ಬೋದು, ಟಾಟಾ ಪಂಚ್ ಅನ್ನ ವಿನ್ ಆಗಿದ್ದಾರೆ, ಮನೆಗೆ ತಗೊಂಡು ಹೋಗ್ತಾ ಇದ್ದಾರೆ.
Dream deal, dream deal.
Sir ಬರ್ಬೇಕಾದ್ರೆ ಬಸ್ಸಲ್ಲಿ ಬಂದ್ರು, ಹೋಗ್ಬೇಕಾದ್ರೆ 7 ಲಕ್ಷ ರೂಪಾಯಿ ಕಾರ್ನ ತಗೊಂಡು ಊರಿಗೆ ಹೋಗ್ತಾ ಇದ್ದಾರೆ.